A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುಡಚಿ ರೈಲ್ವೆ ಮಾರ್ಗ ಶೀಘ್ರ ಪೂರ್ಣಗೊಳಿಸಬೇಕು ಅಂತ ಜನಜಾಗೃತಿ ಅಭಿಯಾನ. ಬಾಗಲಕೋಟೆಯ ಕುಡಚಿ ರೈಲ್ವೆ ಮಾರ್ಗ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗಿದ್ದು, ಅಪೂರ್ಣವಾದ ಕಾಮಗಾರಿ ಶೀಘ್ರವಾಗಿ ಪೂರ್ಣಗೊಳಿಸಲು ಲೋಕಸಭಾ ಚುನಾವಣೆ ನಂತರ ಚುನಾಯಿತಗೊಂಡ ಜನಪ್ರತಿನಿಧಿಗಳಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಲು ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳು ಮುಖಂಡರಿಗೆ ಹೋರಾಟ ಬೆಂಬಲ ನೀಡಲು ರೈಲ್ವೆ ಕಾಮಗಾರಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಕಾಜಿ ಕರೆ ಕೊಟ್ಟರು. ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಹಾಲಿಂಗಪುರ ತಾಲೂಕು ರಚನೆಗಾಗಿ ಸರ್ದಿ ಸತ್ಯಾಗ್ರಹ 750 ದಿವಸ ಕಳೆದರು ಹಿಂದಿನ ಬಿಜೆಪಿ ಸರ್ಕಾರ ಹಾಗೂ ಆಡಳಿತ ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ ಅಂತ ಖಂಡಿಸಿದರು. ಇದೇ ಸಂದರ್ಭದಲ್ಲಿ ಮಹಾಲಿಂಗಪುರ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ಲಿ, ರೈತ ಮುಖಂಡರಾದ ಸುಭಾಷ್ ಅಧ್ಯಕ್ಷ ಸಂಗಪ್ಪ ಹಲ್ಲಿ, ರೈತ ಮುಖಂಡ ಸುಭಾಷ್ ಶಿವಪುರ್, ನೇಕಾರ ಮುಖಂಡ ಶಿವಲಿಂಗ ಟರ್ಕಿ, ಅರವಳಿಕೆ ತಜ್ಞ ಡಾಕ್ಟರ್ ರವಿ ಜಮಖಂಡಿ, ಜಿಲ್ಲಾ ಬೀದಿ ವ್ಯಾಪಾರಿ ಅಧ್ಯಕ್ಷ ಮನೋಹರ್ ಕಲಾಲ್, ನ್ಯಾಯವಾದಿ ಸಲೀಂ ಕರೋಶಿ, ದಾವಲ್ ಸಾಬ್ ನಗಾರ್ಚಿ, ಸಿದ್ದು ಬೆನ್ನೂರು, ಸಿದ್ದು ಶಿರೋಳ್, ಮರಿಗುದ್ದಿ, ರಫೀಕ್ ಮಾಲ್ದಾರ್, ರೈಲ್ವೆ ಹೋರಾಟ ಸಮಿತಿ ಹಾಗೂ ತಾಲೂಕು ಹೋರಾಟ ಸಮಿತಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶಿವಾನಂದ್ ಸಿಂದಗಿ, A9 news, Rabakavi, Banahatti.
ಪೂರ್ಣಗೊಳಿಸಬೇಕೆಂದು ಜನಜಾಗೃತಿ ಅಭಿಯಾನವನ್ನ ಪ್ರಾರಂಭಿಸಿ ನನ್ನ ಜೊತೆ ಆಗಮಿಸತಕ್ಕಂಥ ರೈಲ್ವೆ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಮಹಾಲಿಂಗಪುರದ ಮಹಾಜನತೆ, ಬಂಧುಗಳೇ, ಕಳೆದ 749ನೇ ದಿನಗಳಿಂದ, ಅಂದ್ರೆ ನಾಳೆಗೆ 7.5 ಸುತ್ತಾಗತ್ತೆ, ಇಷ್ಟು ದಿನಗಳಿಂದ ನಿರಂತರವಾಗಿ ಹೋರಾಟ ತಾಲೂಕಾ ರಚನೆ ಆಗ್ಬೇಕನ್ನುವ ಒಂದು ಸ್ವ ಉದ್ದೇಶದಿಂದ ಮಹಾಲಿಂಗಪುರ ನಗರ ತಾಲೂಕಾ ರಚನೆ ಆಗಾಕ ಯಾವ ಕೊರತೆ ಇಲ್ಲ, ಎಲ್ಲ ಅರ್ಹತೆಯನ್ನ ಮಹಾಲಿಂಗಪುರ ನಗರ ಹೊಂದೈತಿ. ಈ ಮುಂಚಿತವಾಗಿ ನಾವು ರೈಲ್ವೆ ಹೋರಾಟ ಸಮಿತಿಯ ಪರವಾಗಿ ತಮ್ಮ ಬೆಂಬಲಕ್ಕೆ ಬಂದು ಬೆಂಬಲ ಸೂಚಿಸಿ ಹೋಗಿದ್ದೀವು. ಬಹಳ ದುಃಖ ಆಗತೈತಿ. ಇಷ್ಟು ದಿನ ಹೋರಾಟ ಮಾಡಿದ್ರು, ಇಲ್ಲ ಇದ್ದಂತ ಸರ್ಕಾರಗಳು ತುಂಬ ಕರ್ಣದ ನಿದ್ದೆಯಲ್ಲಿ ಮಲಗ್ಯಾರ. ಯಾವಾಗ ಮಟ್ಟ ನಾವು ಈ ಹೋರಾಟವನ್ನ ಉಗ್ರ ಸ್ವರೂಪವಾಗಿ ಸರ್ಕಾರಕ್ಕೆ ಬಿಸಿ ತಟ್ಟಿಸುವ ಕೆಲಸ ನಾವು ಮಾಡಂಗಿಲ್ಲ, ಆವರೆಗೂ ಸರ್ಕಾರ ಎಚ್ಚರಗೊಳ್ಳೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ. ಯಾಕಂದ್ರೆ ಸಾಮೋಪಾಯ ದಂಡೋಪಾಯ ಅಂತ ಹಿರಿಯರು ಹೇಳಾರ. ನಮ್ದು ಸಾಮೋಪಾಯ ಎಷ್ಟಪ್ಪ ನಿಮ್ಮದು ಸಬರ್, ಎಷ್ಟು ಪೇಷನ್ಸ್ ನಿಮ್ಗೆ. 750 ದಿನ ಒಳಗ ಕಾಲು.
ಈ ಹೋರಾಟ. ಆದರೂ ಈ ಭಾಗದಲ್ಲಿ ಚುನಾವಣೆ ಗೆದ್ದು ನಮ್ಮ ನಿಮ್ಮ ಪ್ರತಿನಿಧಿ ಆದಂತ ನಾಯಕರುಗಳು ಈ ಹೋರಾಟಕ್ಕೆ ಯಶಸ್ಸು ಕೊಟ್ಟು, ಅಂದ್ರೆ ತಾಲೂಕಾ ರಚನೆ ಮಾಡಿ ಈ ಹೋರಾಟಕ್ಕೆ ಅಂತ್ಯ ಹಾಡಬೇಕು ಅಂತ ಹೇಳಿ ನಾನು ಈ ಭಾಗದ ಸಂಸದರು, ಸಚಿವರುಗಳು, ಶಾಸಕರುಗಳಿಗೆ ಒತ್ತಾಯವನ್ನ ಮಾಡ್ತೀನಿ. ಇಲ್ಲಿಂದ ಚುನಾವಣೆ ನಂತರ ಈ ಹೋರಾಟ ಉಗ್ರ ಸ್ವರೂಪ ತಾಳೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಡುತ್ತಾ ನಾನು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಕುತುಬುದ್ದೀನ್ ಕಾಜಿ ತಮಗೆಲ್ಲ ಈ ಬಗ್ಗೆ ತಿಳಿಯಲಿ. ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗ ನಮ್ಮ ನಿಮ್ಮ ಎಲ್ಲರ ಹಿರಿಯರು ಇಲ್ಲಿ ರೈಲ್ವೆ ಬರ್ತೈತಿ, ರೈಲ್ವೆ ಬರ್ತೈತಿ ಅಂತ ಸಣ್ಣವರಿದ್ದಾಗ ಹೇಳ್ತಿದ್ರು. ಆದ್ರೆ ಯಾವ ಸರ್ಕಾರ ಬಂದ್ರು, ಯಾವ ನಮ್ಮ ಆಳಿದ ಬಹಳ ದೊಡ್ಡ ದೊಡ್ಡ ಘಟಾನುಘಟಿಗಳು ನಮ್ಮ ಜಿಲ್ಲೆಯಿಂದ ವೀರೇಂದ್ರ ಪಾಟೀಲ್ರು ಒಮ್ಮೆ ಗೆದ್ದು ಹೋದ್ರು, ಎಸ್ ನಿಜಲಿಂಗಪ್ಪನವರು ಇಲ್ಲೇ ಗೆದ್ದು ಹೋದ್ರು. ಮತ್ತು ಅವರನ್ನು ಹೊರತುಪಡಿಸಿ ವೀರೇಂದ್ರ ಪಾಟೀಲ್ ಹಾರಿಸಿ ಪೆಟ್ರೋಲ್ ಮಿನಿಸ್ಟರ್ ಆಗಿದ್ರು ಅವರು. ಇಷ್ಟೆಲ್ಲ ಘಟಾನುಘಟಿಗಳು ಈ ನಮ್ಮ ಜಿಲ್ಲೆಯಿಂದ ಆಯ್ಕೆ ಆಯ್ತು. ನಮ್ಮ ರೈಲ್ವೆ ಅನುಷ್ಠಾನಕ್ಕೆ ತರಲಿಲ್ಲ ಬಂಧುಗಳೇ, ಅನುಷ್ಠಾನಕ್ಕೆ ಬಂದಿದ್ದಿಲ್ಲ. ಆದ್ರೆ 2007, 8, 9, 10 ಈಗ ನೀವು 750 ದಿನ ಏನು ಹೋರಾಟ ಮಾಡ್ತಿರಲ್ಲ, ಅದರಂತೆ ಇಡೀ ಬಾಗಲಕೋಟೆ ಜಿಲ್ಲಾದಂತ 8, 9, 10 ನಿರಂತರ ದೊಡ್ಡ ಪ್ರಮಾಣದೊಳಗ ಜಿಲ್ಲಾದೊಳಗ ತಾಲೂಕಾ ಕೇಂದ್ರ ಆಗ್ಲಿ, ಜಿಲ್ಲಾ ಕೇಂದ್ರ ಆಗ್ಲಿ, ನಗರ ಪ್ರದೇಶ ಆಗ್ಲಿ, ಇದು ರಬಕವಿ, ಬನಹಟ್ಟಿ, ತೇರದಾಳ ಮತ್ತು ಜಮಖಂಡಿ, ಮುಧೋಳ್, ಲೋಕಾಪುರ್, ಕಲಾದಗಿ, ಬಾಗಲಕೋಟ್ ಇಷ್ಟೆಲ್ಲ ನಾವು ಬಂದ್ ಮಾಡಿ ಕೇಂದ್ರ ಸರ್ಕಾರದಿಂದ 2010ರಾಗ 816 ಕೋಟಿ ರೂಪಾಯಿ ವೆಚ್ಚದೊಳಗ ಈ ಯೋಜನೆ ಅನುಷ್ಠಾನಕ್ಕೆ ಬಂತು ಬಂಧುಗಳೇ. 2016ರಾಗ ಇದು ಪೂರಾ ಆಗ್ಬೇಕಾಗಿತ್ತು, ಪೂರ್ತಿ ಮುಗಿಬೇಕಾಗಿತ್ತು. ಯಾಕೆ ಮುಗ್ದಿಲ್ಲ? ಆ ಒಂದು ಚಿಂತನೆ ನಾವು ನೀವು ಮಾಡಬೇಕಾಗಿದೆ. ನೀವು 700 ಕೋಟಿ ಅಂದ್ರೆ ಸರ್ಕಾರದವರು, ಕೇಂದ್ರ ಆಗ್ಲಿ ಇವತ್ತು ರಾಜ್ಯ ಸರ್ಕಾರ ಆಗ್ಲಿ, 700 ಕೋಟಿ ರೂಪಾಯಿ ಖರ್ಚು ಮಾಡಿ ರೈಲ್ವೆ ಮಾರ್ಗ ಕಚ್ಚಿಡೋನಿ ಒಂದು ಹಳ್ಳಿ ಅದರೊಳಗೆ ತಂದ ಇವ್ರು ಗಾಡಿ ನಿಂದಿರ್ಸಿದ್ರು 7 ವರ್ಷ.
700 ಕೋಟಿ ಯಾರು ಖರ್ಚು ಮಾಡಿದ್ರೆ, 700 ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಿಂದ ಲಾಭ ಬೇಕೋ ಬೇಡ? ಲಾಭ ಇದ್ದರೆ ಹಾಕ್ತಾರಲ್ಲ 700 ಕೋಟಿ. ಇವರು 700 ಕೋಟಿ ಹಾಕಿ ಸರ್ಕಾರದವ್ರ ಕಮಿಷನ್ ಹೊಡ್ಕೊಂಡು ಅವ್ರು ಯಾರಿಗೂ ಉಪಯೋಗ ಆಗಲಾರ್ದಂತ ಸ್ಥಳದೊಳಗ ಆ ರೈಲ್ವೆ ನಿಂದಿರ್ಸಿದ್ರು. ಮುಂದ ಅದನ್ನ ಎಲ್ಲಾ ವಿಚಾರ ಮಾಡಿ, ಒಂದು ಚಿಂತನೆ ಮಾಡಿ, ಅದನ್ನೆಲ್ಲ ಲೋಕಾಪುರ್ಕರ್ ಕಡೆಗೆ ಬರ್ಲಿ ಅಂತ ಹೇಳಿ ಇಡೀ ಜಿಲ್ಲಾದ್ಯಂತ ನಿಮ್ಗೆ ಗೊತ್ತೈತಿ. ಇಲ್ಲೇ ನಾ ಪತ್ರ ಚಳವಳಿ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ವಿ, ಮೆರವಣಿಗೆ ಮಾಡಿ ಈಗ ಲೋಕಾಪುರಕ್ಕೆ ಗಾಡಿ ಬಂದು ನಿಂತೈತಿ. ಇದು ಪಕ್ಷಾತೀತವಾಗಿ ಚುನಾವಣೆ ಬಂದೈತಂದ್ರ ರಾಷ್ಟ್ರೀಯ ಪಕ್ಷಗಳು ಸ್ಪರ್ಧೆ ಮಾಡ್ತಾರ. ನೀವು ಬರೇ ಓಟ್ ತಗೊಳಕಿಲ್ಲಪ್ಪ, ಗಾಡಿ ಲೋಕಾಪುರದಾಗ ನಿಂತೈತಿ. ನಮ್ಮ ಎಲ್ಲಾ ಭಾಗದೊಳಗ ಅಂದ್ರ ರಬಕೈಬನಹಟ್ಟಿ, ಮಹಾಲಿಂಗಪುರ, ತೇರದಾಳ, ಜಮಖಂಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.